ನಮಸ್ಕಾರ ನಿನ್ನೆ ಬಂಗ್ಲಾದೇಶದಲ್ಲಿ ಚಿನ್ಮಯ ಕೃಷ್ಣದಾಸ್ ಅನ್ನುವಂಥ ಒಬ್ಬ ಸನ್ಯಾಸಿ ಒಬ್ಬ ಸಾಧು ಒಬ್ಬ ಸ್ವಾಮೀಜಿಯವರನ್ನು ಬಂಧನ ಮಾಡಿದ್ದಾರೆ ಕಾರಣ ಏನು ಅಂತಂದರೆ ಇತ್ತೀಚೆಗೆ ಬಂಗ್ಲಾದೇಶದಲ್ಲಿ ನಡೆದಂಥ ಹಿಂಸಾಚಾರ ಕ್ರೌರ್ಯ ಹಿಂದೂಗಳ ಮನೆಯನ್ನು ಸುಟ್ಟು ಹಾಕಿದರು ಹಿಂದೂಗಳ ಅಂಗಡಿಯನ್ನು ರೂಟಿ ಮಾಡಿದರು ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದರು ಹಿಂದೂ ಕಾರ್ಯಕರ್ತರನ್ನು ಕೊಂದು ಹಾಕಿದರು ಈಗ ಅನೇಕ ದೌರ್ಜನ್ಯಗಳನ್ನು ಅನ್ನೆಸೆಸರಿ ಯಾವುದೇ ಸಂಬಂಧ ಇಲ್ಲದಂಥ ಹಿಂದೂಗಳ ಪಾಡಿಗೆ ಬದುಕ್ತಾ ಇರುವಂಥ ಹಿಂದೂಗಳ ಮೇಲೆ ಇವರು ದೌರ್ಜನ್ಯ ಮಾಡಿದ್ದು ಅಕ್ಷಮ್ಯ ಅಪರಾಧವನ್ನು ಮಾಡಿದ ಪರಿಣಾಮದಿಂದ ಅಲ್ಲಿ ಚಿನ್ಮಯ ಕೃಷ್ಣದಾಸ್ ದಾಸ್ ಇವರ ನೇತೃತ್ವದಲ್ಲಿ ಹತ್ತಾರು ಸಾವಿರ ಜನ ಹಿಂದೂಗಳು ಪ್ರೊಟೆಸ್ಟ್ ಮಾಡಿ ಪ್ರತಿಭಟನೆ ಮಾಡಿ ತಪ್ಪೇನು ಪ್ರಜಾಪ್ರಭುತ್ವ ಇದೆ ಇನ್ನೂ ಇಸ್ಲಾಮಿಕ್ ರಾಷ್ಟ್ರ ಆಗಿಲ್ಲ ಇಸ್ಲಾಮಿಕ್ ರಾಷ್ಟ್ರ ಆದರೂ ಕೂಡ ಅಲ್ಪಸಂಖ್ಯಾತಿ ಇರುವಂಥ ಹಿಂದೂಗಳ ರಕ್ಷಣೆ ಮಾಡುವಂಥದ್ದು ನಿಮ್ಮ ಹೊಣೆ ಇದೆ ಜವಾಬ್ದಾರಿ ಇದೆ ನೀವು ಹುಟ್ಟಿದ್ದೆ ಬಾಂಗ್ಲಾದೇಶ್ ಹುಟ್ಟಿದ್ದೆ ಭಾರತದಿಂದ ಅಂತ ಅನ್ನೋದು ನೆನಪಿಟ್ಟುಕೊಡ್ರಿ ಸೊ ಇದು ಇದನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ ನಿಮ್ಮನ್ನು ಹೇಗೆ ಹುಟ್ಟುಹಾಕಿದೀವಿ ಹಾಗೆ ಅಂತ ಅನ್ನುವಂಥದ್ದು ಭಾರತದ ಕೈಯಲ್ಲಿ ಇದೆ ಸೊ ಆ ರೀತಿಯ ಉದ್ಧಟತನದಿಂದ ಹಿಂದೂ ಸಮಾಜದ ಮೇಲೆ ಇವತ್ತು ನಿಮ್ಮ ಆಕ್ರಮಣ ಇದು ಹತ್ತು ಬಸ್ನಲ್ಲಿಡಬೇಕಾಗಿದೆ ಇನ್ನು ಕೇಂದ್ರ ಸರ್ಕಾರ ಬಾಯ್ ಬಿಡಬೇಕು ಕೇಂದ್ರ ಸರ್ಕಾರ ಆಕ್ಷನ್ ತಗೊಳ್ಬೇಕು ಬರೇ ನಿಮ್ಮ ಖಂಡನೆ ಮಂಡನೆ ಸಾಕು ನಾವು ಕಠಿಣ ಕ್ರಮ ತಗೊಳ್ತೀವಿ ಸಾಕು ಎಚ್ಚರಿಕೆ ಸಾಕು ಒಂದು ಸಲ ಈ ಹುಟ್ಟಿ ಹುಟ್ಟಿಸಿದಂತಹ ಈ ಬಾಂಗ್ಲಾದೇಶಕ್ಕೆ ಸರಿಯಾದ ಬುದ್ಧಿಯನ್ನು ಕಲಿಸುವಂತಹ ಪ್ರಕ್ರಿಯೆ ಮಾಡಲೇಬೇಕು ಕೇಂದ್ರ ಸರ್ಕಾರ ಇದನ್ನು ಬಹಳ ಅವಶ್ಯಕವಾಗಿದೆ ಇದರ ದುಷ್ಪರಿಣಾಮ ನಮ್ಮ ದೇಶದಲ್ಲೂ ಆಗ್ತಾ ಇದೆ ಸೊಪ್ಪಿಗೆ ಇವತ್ತು ಈ ಮುಸ್ಲಿಂ ಕಿಡಿಗೇಡಿಗಳು ಅಲ್ಲಿ ಇಲ್ಲೂ ಕೂಡ ಅದೇ ಮಾದರಿಯಲ್ಲಿ ದೌರ್ಜನ್ಯವನ್ನ ಅದೇ ಮಾದರಿಯಲ್ಲಿ ಹಿಂದೂ ಹುಡುಗಿಯರ ಮೇಲೆ ಅಪಹರಣ ಮಾಡುವಂತಹ ಪ್ರವೃತ್ತಿ ಮಾನಸಿಕತೆ ಇವತ್ತಿನ ದಿನದಲ್ಲಿ ಎಲ್ಲ ಕಡೆ ನಡೀತಾ ಇದೆ ಸೊ ನೀವು ಕೇಂದ್ರ ಸರ್ಕಾರದವರು ಪ್ರಧಾನಮಂತ್ರಿ ಮೋದಿಯವರು ಅಮಿತ್ ಶಾ ಅವರು ಗೃಹ ಮಂತ್ರಿಯವರು ನೀವು ಕ್ರಮ ತಗೊಳ್ಳಲಿಲ್ಲ ಅಂದರೆ ಹಿಂದೂ ಸಮಾಜ ಕರ್ನ ಭಾರತದಲ್ಲಿರುವಂಥ ಹಿಂದೂ ಸಮಾಜ ನಿಮ್ಮ ಮೇಲೆ ಸಿಟ್ಟಾಗತ್ತೆ ನಿಮ್ಮ ಮೇಲೆ ಇವತ್ತು ಆಕ್ರೋಶ ವ್ಯ ವ್ಯಕ್ತಪಡಿಸಬೇಕಾಗತ್ತೆ ಸೊ ಇದನ್ನು ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೀವಿ ಪಕ್ಕದಲ್ಲಿ ನಡೀತಾ ಇರುವಂಥ ಈ ದೌರ್ಜನ್ಯ ಆ ಇಸ್ಕಾನ್ ಸ್ವಾಮೀಜಿ ಏನು ಅಪರಾಧ ಮಾಡಿದರು ತಪ್ಪು ಮಾಡಿದ್ರು ಪ್ರಜಾಪ್ರಭುತ್ವದ ಆಧಾರ ಮೇಲೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರಿ ಅದರ ವಿರುದ್ಧ ಒಂದು ಪ್ರತಿಭಟನೆ ಶಾಂತವಾದಂತಹ ಪ್ರತಿಭಟನೆ ಇದೆ ಯಾವುದೇ ಕೈಯಲ್ಲಿ ಬಡಗಿ ನಿಮ್ಮ ಮುಸ್ಲಿಂ ಕಿಡಿಗೇಡಿ ತರ ತಲವಾರ್ ಹಿಡ್ಕೊಂಡು ಪೆಟ್ರೋಲ್ ಬಾಂಬ್ ಹಿಡ್ಕೊಂಡು ಬಾಟ್ಲಿಗಳನ್ನು ಹಿಡ್ಕೊಂಡು ಹೋಗಿಲ್ಲ ಅವರು ಅತ್ಯಂತ ಶಾಂತ ರೀತಿಯಿಂದ ಭಜನೆಯನ್ನ ಮಾಡುತ್ತಾ ಪ್ರತಿಭಟನೆ ಮಾಡದಂತವ್ರ ಮೇಲೆ ಇವತ್ತು ನಾಯಕತ್ವ ವಹಿಸಿದಂತ ಆ ಚಿನ್ಮಯ ಕೃಷ್ಣ ದಾಸ್ ಅವರನ್ನ ಬಂಧನ ಮಾಡಿದ್ದು ತಪ್ಪು ಮಾಡಿದರೆ ಕೇಂದ್ರ ಸರ್ಕಾರ ಕೂಡಲೇ ಪ್ರವೇಶ ಮಾಡಿ ಅವರನ್ನು ಬಿಡುಗಡೆ ಮಾಡಿಸಿ ಆ ತಪ್ಪಿತಸ್ಥರ ಮೇಲೆ ಕ್ರಮ ಆಗೋ ಹಾಗೆ ನಾವು ಕೇಂದ್ರ ಸರ್ಕಾರಕ್ಕೂ ಆಗ್ರಹ ಮಾಡ್ತೀವಿ ಮತ್ತು ಬಾಂಗ್ಲಾದೇಶದಲ್ಲಿರುವಂಥ ಇವತ್ತಿನ ಕ್ರೌರ್ಯ ಕಿಡಿಗೇಡಿ ಭಯೋತ್ಪಾದಕ ಮುಸ್ಲಿಮರಿಗೆ ಹೊಸ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ ಅಂತನ್ನುವಂಥದ್ದು ನನ್ನ ಹೇಳಿಕೆಯನ್ನು ಹೇಳ್ತೀನಿ